ಎಲ್ಲರಿಗೂ ಜಯ ಶ್ರೀರಾಮ್. ನಾ ನಾಡಗೌಡ ಅಮೋಘಸಿದ್ದೇಶ್ವರರ ಚರಿತ್ರೆ ಬೆಳವಣಿಗೆಗಾಗಿ ಮಹಾಸಿದ್ಧನ 7 ಮಠಗಳನ್ನು ಭೇಟಿ ನೀಡಿ ಡ್ರಾಪ್ ಕೇಳ್ಕೊಂಡು ನಡ್ಕೊಂಡು ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನ ಚರಿತ್ರೆ ಬಗ್ಗೆ ವಿಡಿಯೋ ಮಾಡಕತ್ತೀನಿ. ನಾ ಇವತ್ತು ಬಂದು ಹಂಜಿ ಗ್ರಾಮದ ಮಹಾಸಿದ್ಧನ ದೇವಸ್ಥಾನಕ್ಕೆ ಬರ್ರಿ, ಎಲ್ಲ ತೋರಿಸ್ತೇನೆ ನಿಮಗೆ.
ಇವತ್ತಿನ ಈ ಎಪಿಸೋಡಿನಲ್ಲಿ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾಡಗೌಡ ಅಮೋಘಸಿದ್ದರ ಆಯ್ದ ಮಗ ಮಹಾಸಿದ್ದರ 7 ಮಠಗಳಲ್ಲಿ 4ನೇ ಮಠವಾದ ಹಂಜಗಿ ಮಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಬಂದಿರತಕ್ಕಂಥ ಮಾಯದ ಮಗ ಮಹಾಸಿದ್ದರ 4ನೇ ಮಠವಾದ ಹಂಜಗಿ ಮಠದ ಬಗ್ಗೆ ಚರಿತ್ರೆ Siddasiri Granthaದಲ್ಲಿ ಉಲ್ಲೇಖವಿರುವಂತೆ ಹೇಳಿರುತ್ತೇನೆ. ಭಕ್ತರ ಅನಾನುಕೂಲತೆಗಳನ್ನ ನೋಡುತ್ತಾ ಮಹಾಸಿದ್ಧನು ಈಗಿನ ಅಕ್ಕಲ್ಕೋಟ್ ತಾಲೂಕಿನ ಹಂಜಗಿ ಗ್ರಾಮಕ್ಕೆ ಬರುತ್ತಾರೆ. ಊರ ಸಮೀಪದಲ್ಲಿ ನೀಲಪ್ಪ ಮಾಳಿ ಎಂಬ ಗೃಹಸ್ಥನು ತನ್ನ ಹೊಲದಲ್ಲಿ ಕುಂಟೆ ಹೊಡೆಯುತ್ತಿದ್ದನು. ಮಧ್ಯಾಹ್ನದ ಬಿಸಿಲು ಪ್ರಖರವಾಗಿತ್ತು. ದಿನದ ವೇಳೆಯಂತೆ ಅವನು ಊಟ ಮಾಡಲು ಕುಳಿತಾಗ ಕಂಬಳಿಧಾರಿ ಚೈತನ್ಯ ಮೂರ್ತಿಯೊಬ್ಬನು ಬರುವುದನ್ನು ನೋಡಿ ಊಟಕ್ಕೆ ಬರಬೇಕೆಂದು ಭಕ್ತಿಯಿಂದ ವಿನಂತಿಸಿಕೊಂಡನು. ಆಗ ಮಹಾಸಿದ್ಧನು, ಭಕ್ತ, ನನಗೆ ಊಟ ಮಾಡಿಸುವ ಇಚ್ಛೆ ನಿನ್ನಲ್ಲಿದ್ದರೆ ಮೀಸಲು ಎಡೆ ತರಬೇಕೆಂದು ಮಹಾಸಿದ್ಧನು ನುಡಿದನು.
ಈ ಹಂಜಿ ಗ್ರಾಮದಾಗ ಮಹಾಸಿದ್ಧನ ದೇವಸ್ಥಾನ ಕಟ್ಟಾಕತ್ತಾರ. ಅದ್ಭುತವಾಗಿರ್ತಕ್ಕಂಥ ನಾವು ಹೊಸದಿಗೆಲ್ಲ ಹಳೇದಿರ್ತಕ್ಕಂಥ ಮಾಡಿ ಹೊಸದ ಇವಾಗ ಒಳ್ಳೆ ಮಾಡಿ ಅದ್ಭುತ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕಲ್ಲದು, ಚಂದ ಚಂದ ಕಲ್ಲಿನ ದೇವಸ್ಥಾನ ಕಟ್ಟಾಕತ್ತಾರ. ಈ ರೀತಿ ನಮ್ಮ ಮೋಕ್ಷದ ಮುತ್ಯನ ವಂಶಾವಳಿ ಮತ್ತು ಸಿದ್ಧಾಟಿಕಿ ಮತ್ತು ದೇವಸ್ಥಾನಗಳ ಈಗಿನ ಕಲಿಯುಗ ಕಾಲದಾಗ ಪವಾಡ ಮುಖಾಂತರ ಅತಿ ಹೆಚ್ಚಾಗಿ ಬೆಳ್ಯಾಕತ್ತವು. ಅದು ನಮಗೆ ಹೆಮ್ಮೆ ತರುವ ವಿಷಯ.
ಮಹಾಸಿದ್ಧನ ಮಾತಿನ ಪ್ರಕಾರ ನೀಲಪ್ಪನು, ಮಹಾರಾಯರೇ, ನೀವು ಈ ಗಿಡದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳಿರಿ, ನಾನು ಮನೆಯಿಂದ ಮೀಸಲು ಎಡೆ ತರುತ್ತೇನೆ ಎಂದು ವಿನಂತಿಸಿಕೊಂಡು ಮನೆಗೆ ಹೋದನು. ಗಡಿಬಿಡಿಯಿಂದ ಸ್ವತಃ ತಾನೇ ಅಡಿಗೆ ತಯಾರಿಸಿದ ನೀಲಪ್ಪನು ಮಹಾತ್ಮರಿಗೆ ಊಟ ಮಾಡಿಸಿ ಪುಣ್ಯ ಪಡೆದುಕೊಳ್ಳಬೇಕೆಂದು ಎಡೆ ತೆಗೆದುಕೊಂಡು ಹೊಲಕ್ಕೆ ಹೋದನು. ಯಾರನ್ನು ಊಟ ಮಾಡಿಸಬೇಕೆಂದು ಭಕ್ತಿಯಿಂದ ಎಡೆ ತಂದಿದ್ದನೋ ಆ ವ್ಯಕ್ತಿ ನೀಲಪ್ಪನು ಬರುವವರೆಗೆ ಅಲ್ಲಿ ಇರಲಿಲ್ಲ. ಅತ್ತಿತ್ತ ಹುಡುಕಾಡಿ ನೋಡಿದರೂ ಆ ವ್ಯಕ್ತಿ ಅವನಿಗೆ ಸಿಗಲಿಲ್ಲ. ಇದರಿಂದ ನೀಲಪ್ಪನು ಬಹಳ ದುಃಖಪಟ್ಟನು. ಒಡೆಯರನ್ನು ಊಟ ಮಾಡಿಸಿಯೇ ಮನೆಗೆ ಹೋಗಬೇಕೆಂದು ನೀಲಪ್ಪನು 7 ದಿವಸಗಳವರೆಗೆ ಅನ್ನ ತ್ಯಾಗ ಮಾಡಿ ಕುಳಿತನು. ಎಷ್ಟೋ ಜನರು ನಾನಾ ರೀತಿಯಿಂದ ಹೇಳಿದರೂ ಸಹ ನೀಲಪ್ಪನು ಊಟ ಮಾಡಬೇಕೆನ್ನುವ ವಿಚಾರವನ್ನು ಸಹ ಮಾಡಲಿಲ್ಲ. ಆಗ ಮಹಾಸಿದ್ಧನು ಪ್ರಕಟನಾಗಿ ನೀಲಪ್ಪನನ್ನು ಜೊತೆಗೆ ಕರೆದುಕೊಂಡು ಊಟ ಮಾಡಿದನು. ಇಂಥ ಮಹಾತ್ಮರು ನಮ್ಮೂರಲ್ಲಿಯೇ ನೆಲೆಸಲಿ ಎಂದು ಗ್ರಾಮದ ಪ್ರಮುಖರು ವಿನಂತಿಸಿಕೊಂಡರು. ಪ್ರಸ್ತುತದಲ್ಲಿಯೂ ಸಹ ಹಂಜಗಿ ಗ್ರಾಮದ ಪೂರ್ವ ದಿಕ್ಕಿಗೆ ಮಹಾಸಿದ್ಧನ ಮಠವು. ಈ ವಿಡಿಯೋ ನೋಡಿಕೊಂಡು ಮಹಾಸಿದ್ಧನ 4ನೇ ಮಠವಾದ ಹಂಜಗಿ ಮಠದ ಬಗ್ಗೆ ತಿಳ್ಕೊಂಡ್ರೆ ತಮ್ಮೆಲ್ಲರಿಗೂ ಕೂಡ ಗುರುವಂದನೆಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ.